ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ನೋಡ್ತಾ ಇರ್ಬೋದು, ಈ ಥರ ವರ್ಕ್ ಥರ ಬಂದ್ಬಿಟ್ಟಿದೆ. ಇದಕ್ಕೆ ಅವರು ಪೇಪರ್ ಕ್ಯಾನ್ವಾಸಿಂಗ್ ಸಹ ಕೊಟ್ಟಿರ್ತಾರೆ. ಹಂಗಾಗಿ ಇದು ತುಂಬ ದಪ್ಪ ಇರುತ್ತೆ ಬಟ್ಟೆ. ನೀವೇನು ನೀವು ಯಾವ ರೀತಿ ಸ್ಟಿಚ್ ಮಾಡಿದ್ರು ಬರುತ್ತೆ. ನಾನಿಲ್ಲಿ ತುಂಡ ತೋಳೆ, ಅವ್ರದ್ದು ಉದ್ದ ತೋಳೆನಲ್ಲ, ತುಂಡ ತೋಳೆ ಆಗಿರೋದ್ರಿಂದ ಅಂದರೆ ತೋಳಿನ ಉದ್ದ ಆರು ಇಂಚ್ ಇಟ್ಕೊತಾ ಇದ್ದೀನಿ. ಯಾಕಂದರೆ ಅದರೊಳಗೆ ತುಂಬ ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಅಷ್ಟೇ ತಗೊಂಡ್ರೆ ಅಷ್ಟು ಅಷ್ಟು ಸಿಗುತ್ತೆ ಅಷ್ಟೇನೆ, ತುಂಬ ಜಾಸ್ತಿ ಎಲ್ಲ ಸಿಗಲ್ಲ. ಉದ್ದ ತಗೊಳಕ್ ಹೋದ್ರೆ ಬಾಡಿ ಪಾರ್ಟ್ಗೆಲ್ಲ ಶಾರ್ಟೇಜ್ ಬರುತ್ತೆ. ಹಂಗಾಗಿ ನಾನು ಆರು ಇಂಚು ತೋಳಿನ ಉದ್ದ ಬಂದು ರೆಡಿ ಐದು ಇಂಚು ಮಾರ್ಜಿನ್ ಸೇರಿ ಒಂದು ಇಂಚ್ ಸೇರಿಸ್ಕೊಂಡು ತೊಗೊತೀನಿ. ಆರು ಇಂಚನ್ನು ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ತೋಳಿನ ಉದ್ದ ಆರು ಇಂಚು ಅಂದರೆ ಐದು ಇಂಚು ರೆಡಿ ತಗೊತಾ ಇದ್ದೀನಿ. ಇದಕ್ಕೆ ಇಷ್ಟಕ್ಕೆಲ್ಲ ನೀವು ಎಷ್ಟು ತಗೊತೀರಾ ಅಂದರೆ ತೋಳಿನ ಡೌನಿಂಗ್ ಬಂದು ನಾನು ಇದಕ್ಕೆ ಟೂ ಫಿಫ್ಟಿ ಅಂದರೆ ಎರಡೂವರೆ ತಗೊತಾ ಇದ್ದೀನಿ. ಸಾರಿ, ಎರಡೂವರೆ ತಗೊತಾ ಇದ್ದೀನಿ. ಇದನ್ನು ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಇದು ತೋಳಾಯಿತು. ಇಷ್ಟೇ ಸಾಕಾಗುತ್ತೆ ಇವ್ರಿಗೆ, ತುಂಬ ಜಾಸ್ತಿ ಬಟ್ಟೆ ಎಲ್ಲ ಏನು ಬೇಡ. ಇವ್ರದ್ದು ತುಂಬ ಚಿಕ್ಕದಿರೋದ್ರಿಂದ, ಅಂದರೆ ಚಿಕ್ಕದು ಅಂದರೆ ಮೀಡಿಯಮ್ ಸೈಜ್ ಇರೋದ್ರಿಂದ ಓಕೆ, ಸರಿ ಹೋಗುತ್ತೆ. ಈಗ ನಾವು ಮಿಕ್ಕಿರೋ ಅಂತಹ ಬಾಡಿ ಪಾರ್ಟ್ ಏನಿದೆ ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಬೇಕಾಗುತ್ತೆ ಇವ್ರಿಗೆ. ಆದರೆ ಮೇಯ್ನ್ ಬಟ್ಟೆನೇ ತುಂಬ ಕಡಿಮೆ ಐತೆ. ನಾನೀಗ ಅಡ್ಜಸ್ಟ್ ಮಾಡೇ, ಯಾರಾದರೂ ಹೊಸ್ದಾಗಿ ಯಾರಾದರೂ ಸ್ಟಿಚ್ ಮಾಡ್ತಾರೆ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾರೋ ಕಮೆಂಟ್ ಮಾಡಿದರು ನಿಮ್ಮದು ಐರನ್ ಟೇಬಲ್ಲು ಚೇಂಜ್ ಮಾಡಿ ಅಂತ. ಐರನ್ ಟೇಬಲ್ ಅಲ್ಲ, ಕಟಿಂಗ್ ಟೇಬಲ್ ಅಂದ್ಬಿಟ್ಟು. ನಂದು ಕಟಿಂಗ್ ಟೇಬಲ್ ಅಂತ ನಾನು ಯಾವುದನ್ನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ನಾನು ಕಟ್ಟಿಂಗ್, ನಂದು ಯಾವುದೇ ಅಂಗಡಿ ಶಾಪ್ ಆ ಥರ ಏನೂ ಇಲ್ಲ. ನಾನು ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ನಂದು ಐರನ್ ಟೇಬಲ್ ಏನಿದೆ ಅದ್ರ ಮೇಲೆ ನಾನು ಕಟಿಂಗ್ ಐರನ್ ಮಾಡ್ಕೊಂಡು ಹಂಗೆ ಕಟಿಂಗ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊತೀನಿ. ಬ್ಲೌಸಿನ ಉದ್ದ ಬಂದು ಎಲ್ಲ ನಾನು ಹೇಳೋದು ಏನು ಎಲ್ಲ ಇರಬೇಕು ಅಂತ ಏನಿಲ್ಲ. ನಾವು ಬಟ್ಟೆ ಸ್ಟಿಚ್ ಮಾಡ್ತೀವಿ ಅಂದರೆ ಐರನ್ ಟೇಬಲ್ ಮಾಡ್ಕೊಬೇಕು ಆ ಥರ ಏನಿಲ್ಲ. ಬೊಟಿಕ್ ಇದ್ದರೆ ಇಟ್ಕೊಂಡಿರ್ತಾರೆ ಅವ್ರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾನು ಮನೇಲೇ ಸ್ಟಿಚ್ ಮಾಡೋದ್ರಿಂದ ಏನಿದೆಯೋ ನನ್ನ ಅವಶ್ಯಕತೆಗೆ ಹೆಂಗಿದೆಯೋ ಹಂಗೆ ನಾನು ನೋಡಿಕೊಂಡು ಮಾಡ್ಕೊತೀನಿ. ಇಲ್ಲಿ ನೋಡಿ, ಶೋ ಬ ನೀವು ಯಾವ ಯಾವುದೇ ಬ್ಲೌಸ್ ಕೊಟ್ಟಿರಲಿ, ಯಾವುದೇ ಅಳತೆ ಇರಲಿ, ನಿಮ್ದು ಹೊಲ್ಕೊಳ್ಳಿ ಅಥವಾ ಬೇರೆಯವ್ರು ಸ್ಟಿಚ್ ಮಾಡಿ, ಯಾರದೇ ತಗೊಂಡ್ರು ಕೂಡ ಬ್ಲೌಸಲ್ಲಿ ಯಾವ ರೀತಿ ಅಳತೆ ತಗೊಬೇಕು ಅಂದರೆ, ತೋಳಿನ ತಗೊಬೇಕು ಅಂದರೆ ಹಿಂಗಿಟ್ಕೊಂಡು ಇಲ್ಲಿಂದ ಎಷ್ಟುದ್ದನ ಇರಲಿ ಅದು ಬೇರೆ ಪ್ರಶ್ನೆ, ಹಿಂಗೆ ಇಟ್ಕೊಂಡು ಏನು ಆಲ್ರೆಡಿ ಸ್ಟಿಚ್ ಇರುತ್ತೋ ಅಲ್ಲಿಂದ ಎಷ್ಟು ಬರುತ್ತೋ ಅಷ್ಟು ನೋಡ್ಕೊಂಡು ಇಟ್ಕೊಂಡು ರೆಡಿ ಏನಿರುತ್ತೋ ತೋಳು ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡಾಗ ಈ ಕಡೆ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ಈ ಸ್ಟಿಚಿಂಗ್ ಈಗ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ. ಆವಾಗ ನಿಮಗೆ ಕರೆಕ್ಟಾಗಿ ತೋಳನ್ನ ಸಿಗುತ್ತೆ.
ಆರ್ಮೋಲ್ ಯಾವ ರೀತಿ ತಗೊಬೇಕು ಅಂದ್ರೆ, ನೀವು ತೋಳ್ ಕಟಿಂಗ್ ಮಾಡ್ಬೇಕಾದ್ರೆ ಹಿಂಗ್ ಇಟ್ಕೊಂಡು ನೋಡಿ, ಕಾಮನ್ ಆಗಿ ಹಿಂಗ್ ಇಟ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ರೆಡಿ ಬರುತ್ತೋ ಅಷ್ಟನ್ನೇ ಇಟ್ಕೊಳ್ಳಿ, ತೊಂದರೆ ಇಲ್ಲ, ಕರೆಕ್ಟಾಗೇ ಬರುತ್ತೆ. ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ಸೇ ಇಲ್ಲ. ಅಷ್ಟನ್ನೇ ಎಷ್ಟಿರುತ್ತೋ ಅಷ್ಟು ಮಾರ್ಕ್ ಹಾಕೊಂಡು ತೋಳನ್ನ ಕಟ್ ಮಾಡ್ಕೊಳ್ಳಿ. ನಾವು ಆರ್ಮೋಲ್ ರೌಂಡಿಂಗ್ ಅನ್ನ ತೆಗೆದುಕೊಳ್ಳೋದು ಇಲ್ಲೂ ತಗೊಬೇಕಿಲ್ಲ ಅಂತ ನಾನು ಹೇಳಲ್ಲ, ಆದ್ರೆ ತೋಳಲ್ಲಿ ನಾನು ಮೇಯ್ನ್ ಕಟ್ ಮಾಡ್ಕೊಳ್ಳೋದು ತೋಳಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ನನಗೆ ಕರೆಕ್ಟಾಗಿ ಸಿಗುತ್ತೆ. ನಾನು ಸ್ಟಿಚ್ ಮಾಡಬೇಕಾದ್ರೆ ಆರ್ಮೋಲ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಸ್ಟಿಚ್ಚನ್ನು ಹಾಕೊತೀನಿ, ಅವಾಗ ಪರ್ಫೆಕ್ಟಾಗೇ ಬರುತ್ತೆ, ತೊಂದರೆ ಇಲ್ಲ. ನಾವು ಇಲ್ಲಿ ಏನಾದರೂ ನೀವು ಆ ಹಂಗೆ ಏನಾದರೂ ಕಟ್ ಮಾಡಿದ್ರಿದ್ರೆ ತೋಳಿನ ಬಟ್ಟೆ ಅಗಲ ಕಡಿಮೆ ತೆಗೆದುಕೊಂಡ್ಬಿಟ್ಟಿರ್ತೀರ, ಅವಾಗ ಮ್ಯಾಚ್ ಆಗಲ್ಲ. ನಮ್ಮ ಬಟ್ಟೆ ಏನಿರುತ್ತೆ ಬಾಡಿ ಪಾರ್ಟು ಮತ್ತು ತೋಳ್ ಪಾರ್ಟು ಮ್ಯಾಚ್ ಆಗಲ್ಲ. ಹಂಗಾಗಿ ಈ ರೀತಿ ಮಾಡೋದ್ರಿಂದ ತೋಳಿನ ಬಟ್ಟೆ ಎಷ್ಟಿರುತ್ತೋ ಅಷ್ಟೇ ಸಿಗುತ್ತೆ ನಮಗೆ. ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಇಲ್ಲಿ ಎಷ್ಟಿರುತ್ತೋ ನೋಡ್ಕೊಂಡು ಸ್ಟಿಚ್ ಹಾಕೋದ್ರಿಂದ ಪಕ್ಕ ಬ್ಲೌಸು ರೆಡಿ ಸಿಗುತ್ತೆ. ನೋಡಿ, ಇಲ್ಲಿ ನಾನು ಬ್ಲೌಸ್ ಉದ್ದವನ್ನು ನೋಡ್ತಾ ಇದ್ದೀನಿ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಕಾಲ್ ಐತೆ ಫ್ರೆಂಡ್ಸ್, ಹದಿನಾಲ್ಕು ಕಾಲು ಇಂಚು. ಇಲ್ಲಿ ನಾನು ಹದಿನೈದು ಕಾಲನ್ನ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಏನು ಎಡ್ಜ್ ಏನಿದೆ ಅಂದರೆ ಅಷ್ಟು ಪರ್ಫೆಕ್ಟ್ ಆಗಿಲ್ಲ. ಹಂಗಾಗಿ ನಾನು ಏನು ಮಾಡ್ತೀನಿ, ಹಾಫ್ ಇಂಚಿಂಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಎಡ್ಜನ್ನು. ಹದಿನಾಲ್ಕು ಕಾಲು ಬ್ಲೌಸ್ ಲೆಂತ್ ಇರೋದ್ರಿಂದ ಹದಿನೈದು ಕಾಲು ಅಥವಾ ಹದಿನೈದುವರೆಗೆ ನಾವೇನು ಮಾಡೋಣ, ಬ್ಲೌಸಿನ ಉದ್ದವನ್ನು ತೆಗೆದುಕೊಳ್ಳೋಣ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋದ್ರಿಂದ ಏನು ತೊಂದರೆ ಆಗಲ್ಲ. ನೆಕ್ಕಿನ ಇದು ಬಂದು ನಾನು ಯಾವುದೇ ಡಿಸೈನ್ ಆ ಥರ ಏನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಾರ್ಮಲ್ ಆಗಿ ಸ್ಟಿಚ್ ಹಾಕ್ಬಿಟ್ಟು ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕ್ಬಿಡ್ತೀನಿ. ಹಂಗೆ ಮಾಡೋದ್ರಿಂದಲೂ ಕೂಡ ಇದು ಇದ್ರೊಳಗೆ ಆಲ್ರೆಡಿ ಕ್ಯಾನ್ವಾಸ್ ಇರೋದ್ರಿಂದ ಏನು ತೊಂದರೆ ಆಗಲ್ಲ, ಸ್ಟಿಫ್ನೆಸ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೆಕ್ಕಿನ ಅಗಲ ಬಂದು ಎರಡು ಇಂಚಿಗೆ ಮಾಡ್ಕೊತಿದ್ದೀನಿ, ಮೂರು ಇಂಚು ಬಂದು ಶೋಲ್ಡರ್ ಮಾಡ್ಕೊತೀನಿ. ನೀವು ನೋಡ್ ಅಬ್ಸರ್ವ್ ಮಾಡಿರ್ಬೋದು, ಈ ನಡುವೆ ನಾನೆಲ್ಲ ತೆಗೆದುಕೊಳ್ಳೋದನ್ನ ಫಾರ್ಟಿ ಎದೆ ಸುತ್ತಳತೆ ಒಳಗಿದ್ರೆ ಎರಡು ಇಂಚನ್ನ ತೆಗೆದುಕೊಂತೀನಿ, ಫಾ ಬ್ಯಾಕಲ್ಲಿ ಮಾತ್ರ. ಫ್ರಂಟಲ್ಲಿ ನಾನು ಎರಡೂವರೆ ಮೂರು ಇಂಚು ಹಿಂಗೆ ತಗೊಂತೀನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಫ್ರಂಟಲ್ಲಿ ನೆಕ್ಕಿನ ಅಗಲ ನೀಟಾಗಿ ಫಿನಿಶಿಂಗ್ ನೆಕ್ ಬರಬೇಕು ಅಂದರೆ ಅಷ್ಟನ್ನು ಮಾಡ್ಕೊಂಡ್ಲೇಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಫಾರ್ಟಿ ಎದೆ ಸುತ್ತಳತದ, ಇದು ಫಾರ್ಟಿ ಎದೆ ಸುತ್ತಳತೆದು. ಹಂಗಾಗಿ ನಾನಿಲ್ಲಿ ಎರಡು ಇಂಚನ್ನ ನೆಕ್ಕಿನ ಅಗಲ ಎರಡು ಇಂಚನ್ನ ತೆಗೆದುಕೊಂಡಿದ್ದೀನಿ, ಶೋಲ್ಡರ್ ಬಂದು ಮೂರು ಇಂಚನ್ನ ತೆಗೆದುಕೊಂಡಿದ್ದೀನಿ. ಇಷ್ಟು ತೆಗೆದುಕೊಳ್ಳೋದ್ರಿಂದ ಆರ್ಮೋಲ್ ಏನಾಗುತ್ತೆ, ಚಿಕ್ಕದಾಗ್ಬಿಡುತ್ತೆ. ನಾವು ಹಂಗೇನ್ ಅವಾಗೇನ್ ಮಾಡಬೇಕು, ನಾನು ಇಷ್ಟಕ್ಕೆಲ್ಲ ಇವ್ರದ್ದು ಕೈ ಸಣ್ಣ ಇದೆ. ಮೇಯ್ನ್ ಏನಪ್ಪಾ ಅಂದ್ರೆ ಕೆಲವ್ರಿಗೆ ಬಾಡಿ ಸಣ್ಣ ಇರುತ್ತೆ, ಕೈ ಸಣ್ಣ ಕೈ ದಪ್ಪ ಇರುತ್ತೆ, ಆ ಥರ ಎಲ್ಲ ಇರೋದ್ರಿಂದ ಇವ್ರಿಗೆ ನಾನು ಆರು ಇಂಚನ್ನ ತೆಗೆದುಕೊತಾ ಇದ್ದೀನಿ, ಸಾಕಾಗುತ್ತೆ ಇವ್ರಿಗೆ ಆರು ಇಂಚು. ನಾನು ಸುಮಾರು ಇವ್ರಿಗೆ ತುಂಬಾ ವರ್ಷಗಳಿಂದ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಇವ್ರಿಗೆ ಇಷ್ಟೇ ಸಾಕಾಗುತ್ತೆ. ಇನ್ನೂ ಬೇಕು ಅಂದ್ರೆ ಆರು ಕಾಲು ಇಂಚ್ವರೆಗೂ ನೀವು ತೆಗೆದುಕೊಬೋದು. ಇದನ್ನ ಕ್ಲೀನಾಗಿ ಒಂದು ಲೈನ್ ಹಾಕೊಳ್ಳಿ. ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ, ಒಂಬತ್ತುವರೆಗೆ ನಾನಿಲ್ಲಿ ಮಾರ್ಕನ್ನ ಹಾಕೊತಾ ಇದ್ದೀನಿ. ಅಂದ್ರೆ ಹತ್ತು ಇಂಚ್ ಇರೋದ್ರಿಂದ ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಹಂಗ್ ಮಾಡೋದ್ರಿಂದ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಇಷ್ಟು ಸಾಕಾಗುತ್ತೆ. ಮತ್ತೆ ಇಲ್ಲಿ ಹಾಫ್ ಇಂಚು ನಾನು ಇಲ್ಲೇನು ತಗೊಂಡ್ ಇಲ್ಲಿ ಎರಡೂವರೆ ತೆಗೆದುಕೊಬೇಕಾಗಿತ್ತು, ಇಲ್ಲಿ ಮೂರು ಇಂಚು, ಟೋಟಲ್ ಐದೂವರೆ ಬರಬೇಕಾಗಿತ್ತು.
ಆ ಏನ್ ಹಾಫ್ ಇಂಚ್ ಇದೆ ಅದನ್ನ ನಾನಿಲ್ಲಿ ಹೆಚ್ಚಿಸ್ಕೊಂತಾ ಇದ್ದೀನಿ. ನೀವು ತಗೊಂಡೇಬೇಕು, ಕಂಕ್ಳು ಯಾವುದೇ ಕಾರಣಕ್ಕೂ ಚಿಕ್ಕದ್ ಮಾಡ್ಕೊಳಕ್ಕಾಗಲ್ಲ. ನೆಕ್ಕನ್ನ ಕಡಿಮೆ ಮಾಡ್ಕೊಬೋದು, ಆದ್ರೆ ಆರ್ಮೋಲನ್ನ ನಾವು ಕರೆಕ್ಟಾಗಿ ತಗೊಬೇಕಾಗುತ್ತೆ. ಆರ್ಮೋಲ್ ಇದೇನ್ ಶೇಪ್ ಬಂದಿದೆಯೋ ಹಿಂಗೆ ನೀಟಾಗಿ ಒಂದು ಶೇಪನ್ನ ಕೊಟ್ಕೊಂಬಿಡಿ, ಆರಾಮಾಗಿ ನಿಮ್ಗೆ ಶೇಪ್ ಹಾಕೋದಕ್ಕೆ ಈಸಿ ಕೂಡ ಆಗುತ್ತೆ ಈ ತರ ಹಾಕೋಣದ್ರಿಂದ. ನೋಡಿ, ಇದು ಒಂದು ನಮ್ದು ನೀಟಾಗಾಯ್ತು. ಇಲ್ಲಿ ಏನು ಡಾಟ್ ಪಾಯಿಂಟ್ ಇದೆ, ಡಾಟ್ ಇಟ್ಕೊಂಡ್ರೆ ಆಯ್ತು. ಇದು ಬ್ಯಾಕಲ್ಲಿ ನಾನು ಏನು ಶೇಪನ್ನ ತೆಗಿತೀನಿ, ಹತ್ತು ಇಂಚು ಹತ್ತುವರೆವರೆಗೂ ನಾನೇನ್ ಮಾಡ್ತೀನಿ, ಹತ್ತು ಇಂಚಿಗೆ ರೆಡಿ ಬರುತ್ತೆ. ಹನ್ನೊಂದು ಇಂಚ್ಗೆ ನಾನು ಹತ್ತುವರೆಗೆ ರೆಡಿ ಬರುತ್ತೆ. ಯಾಕಂದ್ರೆ ಇಲ್ಲೂ ಹಾಫ್ ಇಂಚ್ ಹೋಗುತ್ತಲ್ವಾ, ಇಲ್ಲ ಹಾಫ್ ಇಂಚು ಕೆಳಗಡೆಗೆ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಕೆಳಕ್ಕೆ ಹೋಗಿ ಹತ್ತುವರೆ ನನಗೆ ರೆಡಿ ಸಿಗುತ್ತೆ. ಇಲ್ಲಿ ಬಂದು ಮೂರುವರೆ ತಗೊಂತಾ ಇದ್ದೀನಿ. ಈಗ ಕೆಲವ್ರು ಕೇಳ್ತೀರಾ, ಕೆಳಗಡೆ ಮೂರುವರೆ ತಗೊಂತೀರಾ, ಮೇಲ್ಗಡೆ ಕಡಿಮೆ ತಗೋತ್ಕೊಂತೀರಾ ಅಂತ. ಹಿಂಗ್ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಅಂತ ಏನಂತೀವಿ ಅದಾಗಲ್ಲ. ಹಂಗಾಗಿ ಬ್ರಾಡ್ ಇರುತ್ತೆ ಅಷ್ಟೇನೇನೆ, ಆದ್ರೆ ಅಷ್ಟೂ ನಾವು ಜಾಸ್ತಿ ತೆಗೆದುಕೊಳ್ಳಲ್ಲ. ಮತ್ತೆ ಇಲ್ಲಿ ನಾವು ಹೆಚ್ಚಿಸ್ಕೊಂಡಿರೋದ್ರಿಂದ ಫಿನಿಶಿಂಗು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಒಂದ್ ಸ್ವಲ್ಪ ಒಳಗಡೆ ತಗೊಂಡು ನೋಡಿ ಈ ರೀತಿ ನಾನು ಕಟಿಂಗ್ ಅನ್ನ ಮಾಡ್ತೀನಿ. ಇದು ಏನು ಇಲ್ಲ, ನಾರ್ಮಲ್ ಆಗಿ ರೌಂಡ್ ಅನ್ನ ಕೊಟ್ಕೊಂತೀನಿ. ಒಂದು ರೌಂಡ್ ಅನ್ನ ಕೊಡ್ತಾ ಇದ್ದೀನಿ. ಇದು ಬಂದು ಬ್ರಾಡ್ ತರ ಚೆನ್ನಾಗಿ ಬರುತ್ತೆ. ಈಗ ಏನ್ ಕಟ್ ಮಾಡ್ತೀನಿ, ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಏನು ಇಲ್ಲ ಫ್ರೆಂಡ್ಸ್, ಏನು ಮಾಡಲ್ಲ. ಇದು ಹೆಂಗ್ ಕಟಿಂಗ್ ಮಾಡಿರ್ತೀನೋ ಹಂಗೆ ನಾನು stitching ಅನ್ನ ಮಾಡ್ಕೊಂಡ್ಬಿಡ್ತೀನಿ. ಉಲ್ಟಾ ತಿರುಗಿಸಿ ಸ್ಟಿಚ್ ಅನ್ನ ಹಾಕೊಂತೀನಿ, ಅವಾಗ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟೆ. ಇಲ್ಲೂ ಕೂಡ ನಾನು ಒಂದ್ ಸ್ವಲ್ಪ ಒಂಚೂರು ನಾನು ಎಕ್ಸ್ಟ್ರಾ ಅನ್ನೋದು ಕಟ್ ಮಾಡಿದ್ದೀನಿ, ಅದನ್ನ ನೀಟಾಗಿ ಕಟ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಇದು ನನಗೆ ಯಾವುದೇ ಪೀಸಿನ ಅವಶ್ಯಕತೆ ಇಲ್ಲ ಇರೋದ್ರಿಂದ, ಯಾಕಂದ್ರೆ ತೋಳಿಗೂ ನಾನು ಯಾವುದೇ ಬಟ್ಟೆಯನ್ನ ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ನೋಡಿ, ಇಲ್ಲಿ ನಾನು ನೀಟಾಗಿ ಟ್ರಿಮ್ ಮಾಡಿರಲಿಲ್ಲ, ನೀಟಾಗಿ ಕಟಿಂಗ್ ಮಾಡಿರಲಿಲ್ಲ. ಹಂಗಾಗಿ ನಾನು ನೀಟಾಗಿ ಶೇಪನ್ನು ಕಟ್ ಮಾಡ್ಕೊತೀನಿ. ಹಿಂಗ್ ಅಕಸ್ಮಾತು ಫಸ್ಟೇ ಮಾಡ್ಕೊಂಡ್ರೆ ಓಕೆ, ಮಾಡ್ದೇ ನೀವೇನಾದರೂ ಹಂಗೆ ಏನಾದರೂ ಕ ಸ್ಟಿಚ್ ಮಾಡ್ಕೊಂಡ್ರೆ ಏನಾಗುತ್ತೆ, ಆಮೇಲೆ ನಾವು ತೋಳು ಕೂಡಿಸಿದಾಗ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅಷ್ಟೇ, ನೀನೇನು ಇಲ್ಲ. ನೋಡಿ, ಇಲ್ಲಿ ಏನು ನಾನು ನೀಟಾಗಿ ನಾವೇನು ಶೇಪ್ ತೆಗ್ದಿದ್ದೀವಿ ಆ ಶೇಪಿಗೆ ಕಟಿಂಗನ್ನು ಮಾಡ್ಕೊತೀನಿ. ಎಡ್ಜಿಗೆ ಸ್ಟಿಚ್ ಹಾಕ್ಬಿಟ್ಟು ನಾನು ಯಾವುದೇ ಒಂದು ಇದನ್ನ ಮಾಡ್ತಾ ಇಲ್ಲ, ಏನಿಲ್ಲ, ಸುಮ್ಮನೆ ಒಂದು ನಾರ್ಮಲ್ ಆಗಿ ರೌಂಡ್ ಶೇಪ್ ಏನೇನೆ, ಆದ್ರೆ ಒಂದು ಸ್ವಲ್ಪ ನಾವೇನು ಮಾಡಿದ್ದೀವಿ ಬಿನ್ಗೆ ಥರ ಕೊಟ್ಟಿದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಇದಕ್ಕೆ ನಾನು ಎಕ್ಸ್ಟ್ರಾ ಅಂತ ಏನು ತೆಗೆದುಕೊಳಲ್ಲ. ಇದ್ರೊಳಗೆ ಆಲ್ರೆಡಿ ಇರೋದ್ರಿಂದ ಕ್ಯಾನ್ವಾಸ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ಕ್ಯಾನ್ವಾಸ್ ಇರೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ಥ್ರೆಡ್ ಪೈಪಿಂಗ್ ಎಲ್ಲ ಕೊಡೋದು ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ, ಹಂಗಾಗಿ ನಾನು ತೆಗ್ದಿದ್ದೀನಿ. ಈಗ ನಾವು ನೋಡಿ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊತೀವಿ. ತುಂಬಾ ಜನ ಕ್ವಶನ್ ಕೇಳ್ತೀರಾ, ಫ್ರಂಟಲ್ಲಿ ಮಾತ್ರ ಕಡಿಮೆ ತಗೊಂತೀರಾ, ಶೋಲ್ಡರು ನೆಕ್ಕು ನೆ ಶೋಲ್ಡರ್ ಯಾವತ್ತೂ ನಾನು ಫ್ರಂಟು ಮತ್ತೆ ಬ್ಯಾಕು ಕಡಿಮೆ ತಗೊಂಡಿಲ್ಲ.
ಬ್ಯಾಕಲ್ಲಿ ಮಾತ್ರನೇ ಶೋಲ್ಡರ್ ಸೇಮ್ ತಗೊಂತೀನಿ. ಅಬ್ಸರ್ವ್ ಮಾಡಿ, ಶೋಲ್ಡರ್ ಮೂರು ಇಂಚ್ ತೆಗೆದುಕೊಂಡಿದ್ರೆ ಬ್ಯಾಕಲ್ಲೂ ಮೂರು ಇಂಚು ಫ್ರಂಟಲ್ಲೂ ಮೂರು ಇಂಚ್ ತಗೊಂತೀನಿ. ಯಾವತ್ತೂ ನಾನು ಫ್ರಂಟಲ್ಲಿ ಬೇರೆ ಬ್ಯಾಕಲ್ಲಿ ಬೇರೆ ಶೋಲ್ಡರ್ ತಗೊಂಡಿಲ್ಲ. ನೆಕ್ ತಗೊಂಡಿದ್ದೀನಿ ಫ್ರೆಂಡ್ಸ್, ನೆಕ್ ತಗೊಂಡಿದ್ದೀನಿ, ಆದರೆ ಶೋಲ್ಡರ್ ಎಲ್ಲ ತಗೊಂಡಿಲ್ಲ. ಶೋಲ್ಡರ್ ಸೇಮ್ ತಗೊಬೇಕು, ಇಲ್ಲ ಅಂದ್ರೆ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ರೆಡಿ ಇರೋದ್ರಿಂದ ಹದಿನೈದುವರೆ, ಹದಿನಾರೂವರೆ, ಹದಿನೇಳು ಅಂದ್ರೆ ಎರಡೂವರೆ ಇಂಚನ್ನ ನಾನು ಎಕ್ಸ್ಟ್ರಾ ತಗೊಂತೀನಿ. ಸ್ವಲ್ಪ ಲೆಂತ್ ಕಡಿಮೆ ಆಗಬಾರ್ದು. ಕೆಲವು ಬ್ಲೌಸ್ಗಳು ಲೆಂತ್ ಕಡಿಮೆ ಇರುತ್ತಲ್ವ, ಹದಿನೇಳು, ಹದಿನಾಲ್ಕೂವರೆ ಇರೋದು, ಹದಿನೈದುವರೆ, ಹದಿನಾರುವರೆ, ಹದಿನೇಳು, ಹದಿನೇಳು ಇಂಚಿಗೆ ನಾನು ಏನು ಮಾಡ್ತೀನಿ, ಇಲ್ಲಿ ಒಂದು ಲೈನನ್ನು ಹೇಳ್ಕೊತೀನಿ, ಆಯಿತಾ. ಇಲ್ಲಿ ಬಂದು ನಾರ್ಮಲ್ ಆಗಿ ಮೂರುವರೆ ಇಂಚ್ಗೆ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಏನು ಬೆಲ್ಟ್ ಪಟ್ಟಿ ಮಾಡ್ತೀವೋ ಅದು. ಎದೆ ಸುತ್ತಳತೆ ಬಂದು ಹತ್ತು ಇಂಚು ರೆಡಿ ಇರೋದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಅಂತ ತೆಗೆದುಕೊಳ್ಳಿ, ಹಾಫ್ ಇಂಚ್ ಲೂಸಿಂಗ್ ತೆಗೆದುಕೊಳ್ಳಿ. ಹತ್ತು ಇಂಚ್ ಇರೋದಕ್ಕೆ ಹತ್ತೂವರೆ ತಗೊತೀನಿ. ಅದನ್ನು ನೀಟಾಗಿ ಒಂದು ಲೈನನ್ನು ಕೊಡಿ. ಮತ್ತು ಇಲ್ಲಿ ಹಾಫ್ ಇಂಚು, ತುಂಬ ಅಲ್ಲ ಜಾಸ್ತಿ ಅಲ್ಲ, ಹಾಫ್ ಇಂಚ್ ಎಕ್ಸ್ಟ್ರಾ ಕೊಡೋಣ ನಾವು. ನೋಡಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ನೀವು ಕಂಪಲ್ಸರಿ ಎಲ್ಲದಕ್ಕೂ ತೊಗೊಬೋದು, ಎಲ್ಲದಕ್ಕೂ ತೊಗೊಬೇಕಾ ಅಂತ ಅಂದರೆ ತಗೊಳ್ಳಿ, ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇಲ್ಲಿ ನೆಕ್ಕಿನ ಅಗಲ ಬಂದು ನೋಡಿ, ಫ್ರಂಟಲ್ಲಿ ನಾನು ಜಾಸ್ತಿ ತಗೊತಿದ್ದೀನಿ, ಬ್ಯಾಕಲ್ಲಿ ಕಡಿಮೆ ತಗೊಂಡಿದ್ದೆ. ನೋಡಿ, ಇಲ್ಲಿ ಹತ್ತತ್ರ ಎರಡು ಮುಕ್ಕಾಲ್ವರೆಗೂ ನಾನು ಮಾರ್ಕಿಂಗನ್ನು ಹಾಕ್ತೀನಿ. ಫ್ರಂಟಲ್ಲಿ ನಾನು ಜಾಸ್ತಿ ತಗೊತೀನಿ, ಬ್ಯಾಕಲ್ಲಿ ಕಡಿಮೆ ತಗೊತೀನಿ. ನೋಡಿ, ಮೂರು ಇಂಚು ಶೋಲ್ಡರ್, ಶೋಲ್ಡರ್ ನಾನು ಯಾವುದೇ ಚೇಂಜಸ್ ಮಾಡಿಲ್ಲ, ಸೇಮ್ ಬ್ಯಾಕಲ್ಲೂ ಅಷ್ಟೇ ತಗೊಂಡಿದ್ದೀನಿ, ಫ್ರಂಟಲ್ಲೂ ಅಷ್ಟೇ ತಗೊಂಡಿದ್ದೀನಿ. ಮತ್ತು ಆರು ಇಂಚ್ ಏನು ತೆಗೆದುಕೊಂಡಿದ್ವಿ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಸೇಮ್ ತಗೊತೀನಿ. ಶೋಲ್ಡರ್ ಇದು ಆರ್ಮೋಲು ಕೂಡ ಡೌನಿಂಗ್ ಬೇರೆ ಬೇರೆ ತೆಗೆದುಕೊಳಲ್ಲ, ಅದು ಕೂಡ ಸೇಮ್ ಇರುತ್ತೆ. ಒಂದು ಮುಕ್ಕಾಲು ಇಂಚ್ಗೆ ನೀಟಾಗಿ ಒಂದು ಶೇಪ್ ಬರೋ ಥರ ನೋಡಿಕೊಂಡು ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಬಂದು ಫ್ರಂಟ್ ಶೇಪು. ಇಲ್ಲಿ ಬಂದು ನೆಕ್ಕಿನ ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ತೆಗಿತೀನಿ. ಆರೂವರೆ ಅಂದರೆ ತುಂಬ ಚಿಕ್ಕದಾಗ್ಬಿಡುತ್ತೆ ಫ್ರೆಂಡ್ಸ್. ಆರೂವರೆ ಆಲ್ಮೋಸ್ಟು ತುಂಬಾ ಕಡಿಮೆ ಆಗುತ್ತೆ ಆರೂವರೆ ತೆಗೆದ್ರೆ. ಹಂಗಾಗಿ ಸೆವೆನ್ ಇಂಚಸ್ ಬೆಸ್ಟ್ ಅಂತ ಹೇಳ್ಬೋದು, ಒಂದು ಸ್ಟ್ಯಾಂಡರ್ಡ್ ಸೈಜ್ ಅಂತ ಹೇಳ್ಬೋದು. ಇಲ್ಲಿ ಬಂದು ನಾನು ಇಲ್ಲಿ ಯಾವುದೇ ಹಾಫ್ ಇಂಚ್ ಕಟ್ ಮಾಡೋದು ಆ ಥರ ಈ ಥರ ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲೂ ಏನನ್ನು ಕಟ್ ಮಾಡಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಶೇಪನ್ನು ಕೊಡ್ತೀನಿ, ಇಲ್ಲೂ ಒಂದು ಸ್ವಲ್ಪ ಶೇಪ್ ಅಷ್ಟೇ, ತುಂಬ ಎಲ್ಲ ಇಲ್ಲ, ಒಂದು ಶೇಪ್ ಕೊಟ್ಕೊಳ್ಳೋಣ ನೀಟಾಗಿ ಅಷ್ಟೇನೆ. ಮತ್ತು ಇಲ್ಲಿಂದ ಮೂರು ಇಂಚ್ಗೆ, ತುಂಬ ಜಾಸ್ತಿ ಎಲ್ಲ ಬೇಡ, ಒಂದು ಮೂರು ಇಂಚ್ಗೆ ನೋಡಿ ಹೈಟ್ ಮಾಡ್ತಾ ಇದ್ದೀನಿ.
ಇದು ಕೂಡ ಒಂದು ಮೂರು ಇಂಚ್ ಅಷ್ಟೇ ಇರಲಿ. ಇಲ್ಲಿ ಏನು ಡಾಟ್ ಹಿಡಿತೀವಿ ಈ ನೇರಕ್ಕೆ ಹಾಕೊಂಡ್ರೆ ಸಾಕಾಗುತ್ತೆ. ನೀವು ಒಂದು ಇಲ್ಲೂ ಕೂಡ ಒಂದು ಹಾಫ್ ಇಂಚಷ್ಟು ಡಾಟನ್ನು ಇಟ್ಕೊಳ್ಳಿ. ಇಲ್ಲಿ ನಾವು ಕಟ್ ಮಾಡೋದ್ರಿಂದ ಈ ಡಾಟ್ ಹಿಡಿಯೋ ಅವಶ್ಯಕತೆ ಏನೂ ಇಲ್ಲ. ನೋಡಿ, ನೀಟಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬೆಲ್ಟ್ ಪಟ್ಟಿ ಎಷ್ಟು ಮಾರ್ಕ್ ಹಾಕಿದ್ದೀನೋ ಅಷ್ಟೇ ಕಟ್ ಮಾಡ್ಕೊತೀನಿ ನಾನಿಲ್ಲಿ. ಮತ್ತೆ ಬೆಲ್ಟ್ ಪಟ್ಟಿ ಇದ್ರೊಳಗೆ ಇನ್ನೊಂದು ಸಿಗುತ್ತೆ ನಮಗೆ. ಇಲ್ಲಿ ಒಂದು ಸ್ವಲ್ಪ ಟ್ರಿಮ್ ಮಾಡೋಣ, ರೌಂಡ್ ಶೇಪ್ ಥರ ಬರೋ ಥರ ನೋಡ್ಕೊಳ್ಳೋಣ. ಒಂದು ಚೂರು ಜಾಸ್ತಿ ಆದರೂ ಒಂದು ಚೂರು ಕಡಿಮೆ ಆದರೂ ಕೂಡ ಅನ್ನಿಸ್ತಿರ್ತದೆ, ವೇರಿಯೇಷನ್ ಅಂತ ಅನ್ನಿಸ್ತಿರ್ತದೆ. ನೋಡಿ, ಫ್ರಂಟ್ ನೆಕ್ ಆಯಿತು. ಇವ್ರೇನು ಸೇಮ್ ತೋರಿಸ್ಕೊಡ್ತಾರೆ ಅಂತ ಹೊಸ್ದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ ಅವ್ರು ನೋಡ್ಕೊಂಡ್ಲಿ ಅಂತ ತೋರಿಸ್ತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಇದ್ರಲ್ಲಿ ನೋಡಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಇದ್ರಲ್ಲಿ ಯೂಸ್ ಮಾಡ್ಕೊಬೋದು. ನೋಡಿ, ನಮ್ಮ ಫ್ರಂಟ್ ಪಾರ್ಟು ರೆಡಿ ಆಯಿತು. ಇಲ್ಲಿ ಬಂದು ನಮ್ಮ ಫ್ರಂಟ್ ಪಾರ್ಟ್ ರೆಡಿ ಇದೆ. ಈ ಬೆಲ್ಟ್ ಪಟ್ಟಿಯನ್ನು ಏನು ಮಾಡಬೇಕು ಅಂದರೆ ಹೊಸ್ದಾಗಿ ನಾವು ಇಲ್ಲಿ ಇನ್ನೊಂದು ಪೀಸನ್ನು ಆರಾಮಾಗಿ ಕಟ್ ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ಮತ್ತು ಇದರೊಳಗೆ ನಾವು ಸಿಂಗಲ್ ಪಟ್ಟಿ ಅಂತ ಏನು ಕರಿತೀವಿ, ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಸಿಂಗಲ್ ಪಟ್ಟಿ ಆಗುತ್ತೆ. ಈಗ ನಾವು ಇದನ್ನೆಲ್ಲ ಇಟ್ಕೊಂಡು ಮೇನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಇನ್ನೊಂದು ಇರಬೇಕು, ನಾನು ಬೆಲ್ಟ್ ಪಟ್ಟಿಗೆ ಅಥವಾ ಡೋರಿ ಮಾಡೋದಕ್ಕೆ, ಇದನ್ನು ಡೋರಿ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಯಾಕಂದ್ರೆ ಅವ್ರು ಡೋರಿ ಕೇಳಿದ್ದಾರೆ, ಡೋರಿ ಬೇಕು. ಮತ್ತು ಬೆಲ್ಟ್ ಪಟ್ಟಿಯನ್ನು ಇಲ್ಲಿ ಈ ಈ ಪ್ಲೇಸಲ್ಲಿ ಕಟ್ ಮಾಡ್ಕೊತೀನಿ. ನೋಡೋಣ, ಈ ಕಡೆಯಿಂದ ಬರ್ತೀನಿ ಫಸ್ಟು. ನಾನು ತೋಳು ಆಲ್ರೆಡಿ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ, ಇಲ್ಲ ಅನ್ಸುತ್ತೆ. ಸರಿ ಫ್ರೆಂಡ್ಸ್, ತೋಳು ಕಟ್ ಮಾಡಿಲ್ಲ, ತೋಳನ್ನು ಕಟ್ ಮಾಡಿಬಿಡ್ತೀನಿ ಫಸ್ಟು. ನೋಡಿ, ಇಷ್ಟೇ ಬಟ್ಟೆ ಇರೋದು, ತುಂಬ ಕಡಿಮೆ ಬಟ್ಟೆ ಇದೆ. ಇಷ್ಟು ಪ್ಯಾಚಸ್ ಮಾಡಬೇಕು ನಾನು.
ನಾನು ಹೇಳಿದೆ ಅಲ್ವಾ, ತುಂಬ ಬಟ್ಟೆ ಕಡಿಮೆ ಇದೆ. ಇದು ಬಟ್ಟೆ ಕಡಿಮೆ ಇರೋದ್ರಿಂದ ಇದಕ್ಕೆ ಪ್ಯಾಚಸ್ ತುಂಬಾನೇ ಮಾಡಬೇಕಾಗತ್ತೆ. ನಾವು ತೋಳಾಯ್ತು, ತೋಳಿಗೆ ಬಟ್ಟೆಯನ್ನು ಕುಟ್ಕೊತೀನಿ. ಈಗ ಮೇಯ್ನ್ ಬಟ್ಟೆ ಇದನ್ನ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು, ನಾವೇನು ಫ್ಲವರ್ಸ್ ಇರುತ್ತೆ ಅದು ನೋಡ್ಕೊಂಡೇ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಬ್ಲೌಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಚಿಕ್ಕ ಚಿಕ್ಕ ಪೀಸು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಇಲ್ಲಿ ನಾವು ಬೆಲ್ಟ್ ಪಟ್ಟಿಗೆ ಕಟ್ ಮಾಡ್ಕೊಬೋದು ಅಥವಾ ತೋಳಿಗೆ ಪೀಸಿಗೆ ಕಟ್ ಮಾಡ್ಕೊಬೋದು. ಮುಂಚೆ ಎಲ್ಲ ತುಂಬ ಬಟ್ಟೆ ಬರ್ತಿತ್ತು, ಅಂದರೆ ಬ್ಲೌಸ್ ಪೀಸ್. ಈಗೆಲ್ಲ ಏನಕ್ಕೆ ಅಂತ ಗೊತ್ತಿಲ್ಲ, ಸ್ವಲ್ಪ ಕಡಿಮೆ ಕಡಿಮೆ ನನಗೆ ಬ್ಲೌಸ್ ಪೀಸ್ ಬರ್ತೈತೆ. ನೋಡ್ತಾ ಇದ್ದೀನಿ, ಎಲ್ಲ ಅರವತ್ತು ಸೆಂಟಿಮೀಟ್ರು ಎಪ್ಪತ್ತು ಸೆಂಟಿಮೀಟ್ರು ಹಿಂಗೆ ಕೊಡ್ತಿದ್ದಾರೆ. ಹಿಂಗೆ ಕೊಟ್ಟರೆ ಬಿಗಿನರ್ಸ್ ಯಾರಾದರೂ stitching ಮಾಡೋಕ್ಕೆ ಹೋದಾಗ ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಂಗಾಗಿ ನೀವು ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಂಬಿಡಿ, ಆಮೇಲೆ ಆ ಪೀಸ್ಗಳನ್ನು ಇಟ್ಕೊಂಡು ನೀವೇನು ಮಾಡ್ಬೋದು, ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಬೋದು. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟು ಉಳಿದಿದೆ ತೋಳಿಗಾಗಿ. ಇದರೊಳಗೆ ನಾವೇನು ಮಾಡಬೇಕು, ಬೆಲ್ಟ್ ಪಟ್ಟಿಗೆ ಸಾಲಲ್ಲ, ಇದು ಏನು ಮೇಯ್ನು ಬಾಡಿ ಪಾರ್ಟ್ ಇದೆ. ಕೆಲವರೆಲ್ಲ ಹೇಳ್ತಾರೆ ಹಿಂಗೆ ಕಟ್ ಮಾಡ್ಕೊಳ್ಳಿ ಅಂತ, ಕ್ರಾಸ್ ಆಗಿ ಏನು ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಕಟ್ ಮಾಡ್ಕೊತೀನಿ, ಇಲ್ಲಿ ಸಿಗ್ತಾ ಐತೆ, ತೊಂದರೆ ಇಲ್ಲ. ಹಿಂಗೆ ಕಟ್ ಮಾಡಿ ಕೆಳಗಡೆ ಬರೋದ್ರಿಂದ ಬ್ಲೌಸ್ ಪೀಸ್ ಮರೆ ಆಗುತ್ತೆ ಇದು. ಬ್ಯಾಕ್ ಪಾರ್ಟು ಆದಷ್ಟು ನೋಡ್ಕೊಳ್ಳಿ. ಬ್ಯಾಕ್ ಪಾರ್ಟಲ್ಲಿ ನೀವು ನೀಟಾಗಿ ಬರೋ ಥರ ನೋಡ್ಕೊಳ್ಳಿ, ಮತ್ತು ತೋಳಿಗೂ ಕೂಡ ನೀಟಾಗಿ ಬರೋ ಥರ ನೋಡ್ಕೊಳ್ಳಿ. ಫ್ರಂಟ್ ಪಾರ್ಟಲ್ಲಿ ಮೇಲ್ಗಡೆ ಏನು ಕಾಣಿಸುತ್ತೆ ಈ ಪಾರ್ಟಲ್ಲೆಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿ ಬರೋ ಥರ. ಕೆಳಗಡೆ ಮಾತ್ರನೇ ನಾವು ನೋಡಿ, ಇಲ್ಲಿ ನಾನು ಬೆಲ್ಟ್ ಪಟ್ಟಿಗೆ ಸಾಕಾಗ್ತಾ ಇದೆ, ಬೆಲ್ಟ್ ಪಟ್ಟಿಗೆ ನಾನು ಕಟ್ ಮಾಡ್ಕೊತೀನಿ.
ನೋಡಿ, ನನ್ನ ಬೆಲ್ಟ್ ಪಟ್ಟಿ ಕೂಡ ಆಯಿತು. ಇದು ನನ್ನ ತೋಳಿಗೆ, ನಾನು ಹೇಳಿದ್ನಲ್ವ ತೋಳಿಗೆ ಬಟ್ಟೆ ಶಾರ್ಟೇಜ್ ಬರ್ತಾ ಐತೆ ಅಂತ, ತೋಳಿಗೆ ಕೂಡ್ಸೋಣ. ನೋಡಿ, ತೋಳಿಗೆ ಬಟ್ಟೆ ಶಾರ್ಟೇಜ್ ಬರೋದ್ರಿಂದ ತೋಳಿಗೆ ಬಟ್ಟೆಯನ್ನು ಕೂಡ್ಸೋಣ. ಎಲ್ಲೂ ಕೂಡ ನಮಗೆ ನೋಡಿ ಇದೊಂದು ಪೀಸ್ ಇದೆ. ಇದರಲ್ಲಿ ನಾನು ಇನ್ನು ಏನಕ್ಕಾದರೂ ಫ್ರಂಟ್ ಪಾರ್ಟಲ್ಲಿ ನೆಕ್ ಸಿಗುತ್ತಲ್ಲ, ಬ್ಯಾಕ್ ಪಾರ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ, ಅದರಲ್ಲಿ ನಾನು ತೋಳಿಗೆ ಮಾಡ್ಕೊತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಇದರಲ್ಲೇ ಮಾಡ್ಕೊತೀನಿ. ಮತ್ತು ಡೋರಿ ಮಾಡಬೇಕಲ್ವ, ಡೋರಿಗೆ ಈ ಈ ಪೀಸಲ್ಲಿ ನಾನು ಸೇಮ್ ಕಲರ್ ಕೆಲವೊಂದು ಸಲ ಸಿಗಲ್ಲ, ಈ ಪೀಸಲ್ಲಿ ಕ್ರಾಸ್ ಪಟ್ಟೀಲಿ ಕಟ್ ಮಾಡ್ಕೊಬೋದು, ಸಾಕಾಗುತ್ತೆ. ಬೇಕು ಅಂದರೆ ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಬೇಕಾದರೆ ಮಧ್ಯಕ್ಕೆ ಸ್ಟಿಚ್ ಹಾಕ್ಕೊಂಬಿಟ್ಟು ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ, ಲೆಂತಿಯಾಗಿ ನಮಗೆ ಸಿಗುತ್ತೆ. ಈಗ ಮಧ್ಯಕ್ಕೆ ಸ್ಟಿಚ್ ಮಾಡ್ಕೊಂಬಿಟ್ಟು ಕ್ರಾಸ್ ಕಟ್ ಮಾಡೋದ್ರಿಂದ ಅಗಲನಾಗಿ ಪೀಸ್ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ತುಂಬ ಕಡಿಮೆ ಬಟ್ಟೆ ಇದ್ದಾಗ ಆಲ್ಮೋಸ್ಟ್ ಅರವತ್ತೈದರಿಂದ ಎಪ್ಪತ್ತು ಸೆಂಟಿಮೀಟ್ರ್ ಬಟ್ಟೆ ಇತ್ತು, ನಾನು ಕಟ್ ಮಾಡಿರೋದು ಫಾರ್ಟಿ. ಅದರೊಳಗೂ ಕೂಡ ನಾವು ಅದು ತೋಳಿಗೂ ಶಾರ್ಟೇಜ್ ಬರುತ್ತೆ, ಕೆಲವೊಂದ್ಸಲ ಬಾಡಿ ಪಾರ್ಟ್ಗೂ ಶಾರ್ಟೇಜ್ ಬರುತ್ತೆ. ಡೋರಿ ಮಾಡಂಗಿದ್ರೆ ಡೋರಿಗೆ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ನಾವು ಕಟ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಂಬಿಡಿ, ಆಮೇಲೆ ಅದನ್ನ ಇಟ್ಕೊಂಡು ಮೇನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಸಿಗುತ್ತೆ. Thank you friends.